ನಾವು ಇಸ್ಕೊಂತೀರಪ್ಪ ಬೊಮ್ಮಣ್ಣ.
ಎಲ್ಲ ರೊಟ್ಟಿ.
ಮುಂದಕ್ಕೆ ನಾವು ಬಿಡ್ಬೇಕಾ ಫೋಟೋ?
ಮಗಣ ನೀಡು ತೆಗಿಯಪ್ಪ.
ಸಾಕು ನಾನು.
ಏನಾಗಲ್ಲ ಹೇಳು. ಇಲ್ಲೊಂದು
ಸ್ವಲ್ಪ ಹಿಂದೆ ಬರ್ರಿ. ಓಕೆ. ಶಿವಣ್ಣ ಮುಂದೆ ಬಾ ಶಿವಣ್ಣ.
ನೀನ್ ಮಾಡಮ್ಮ, ನೀನೇನು?
ಈ ಕಡೆ ಈ ಕಡೆ ನೋಡ್ರಿ ಅಮ್ಮ, ಎಲ್ಲ ಇಟ್ಕೊಡ್ರಿ.
ಈ ಕಡೆ ನೋಡಿ ಬೊಮ್ಮಣ್ಣ.
ಬಿಡ್ರಿ ಬಿಡ್ರಿ ನೀವು.
ಎಲ್ಲ ಗೊತ್ತಿರ್ಬೋದು, ನಮ್ಮ ಶಿರಾ ತಾಲೂಕಲ್ಲೇ ಮಳೆ ಇಲ್ಲ. ಆದ್ರೂ ಈ ಬ್ಯಾರೇಜ್ಗಳು ಹೆಂಗ್ ತುಂಬಿದ್ವು? ಇದು ಹೆಚ್ಚು ಕಮ್ಮಿ ಕುಂದೂರದ ಆ ಕಡೆವರೆಗೂ ಈ ನೀರು ಹೋಗಿದೆ. ಈ ನೀರೆಲ್ಲ ಎಲ್ಲಿಂದ ಬಂತು ಅಂತಂದು ನೀವು ಆಶ್ಚರ್ಯ ಪಡ್ಬೋದು. ಇದು ನಮ್ಮ ಜಯಚಂದ್ರ ಸಾಹೇಬ್ರವರು ಪಟ್ಟಂತ ಶ್ರಮದಿಂದ ಬಂದಿರೋಂಥ ನೀರು. ಇದು ಮತ್ಯಾವ ನೀರು ಅಲ್ಲ, ಇದು ಹೇಮಾವತಿ ನೀರು. ಸುಮಾರು ಹೇಮಾವತಿಯಿಂದ ಇಲ್ಲಿಗೆ ಬರ್ಬೇಕಂದ್ರೆ ಸುಮಾರು 250-270 ಕಿಲೋಮೀಟರ್ ಆಗುತ್ತೆ. ಅಷ್ಟು ದೂರದಿಂದ ನಮ್ಮ ಬ್ಯಾರೇಜ್ಗಳನ್ನ ನೀರು ತಂದು ತುಂಬಿಸಿದ್ದಾರೆ. ಇವತ್ತು ನಾವೆಲ್ಲ ಅವ್ರಿಗೆ ಕೃತಜ್ಞರಾಗಿರ್ಬೇಕು. ಅವರ ಮಾಡಿರ್ತಕ್ಕಂಥ ಕೆಲಸನ ನಾವು ಜೀವಮಾನದಲ್ಲೂ ಮರೆಯೋದಿಲ್ಲ. ಯಾಕೆಂದ್ರೆ ಈ ಸಾರಿ ಏನಾದರೂ ಈ ಹಳ್ಳಗಳು ತುಂಬದೇ ಇದ್ರೆ, ಬ್ಯಾರೇಜ್ಗಳು ತುಂಬದೇ ಇದ್ರೆ ಖಂಡಿತವಾಗೂ ಈ ಏನ್ ತೊರೆ ಬೈಲಲ್ಲಿ ಅಥವಾ ಅಕ್ಕಪಕ್ಕ ತೋಟಗಳಿದಾವ, ಒಂದೇ ತೋಟಗಳು ಇರ್ತಿರಲಿಲ್ಲ, ಎಲ್ಲ ನಿರ್ನಾಮ ಆಗೋವು. ಆದ್ರಿಂದ ಇವತ್ತು ಅವರು ಮನ್ಸು ಮಾಡಿ ಇವನ್ನ ತುಂಬಿಸಿದ್ದಾರೆ. ನಮಗೆ ಇವತ್ತು ಎಷ್ಟೋ ಜನ ನನ್ನ ಹತ್ರ ಬಂದು ಹೇಳ್ತಾರೆ, ಇನ್ನೊಂದು 15 ದಿವಸ ಅದನ್ನ ಬ್ಯಾರೇಜ್ ತುಂಬಿಸಿದ್ರೆ ನಾನು ಬೋರ್ ಹಾಕ್ತಿದ್ದೆ, ನಮ್ಗೆ ಇವತ್ತು ಒಂದು 2 ಲಕ್ಷ ರೂಪಾಯಿ ದುಡ್ಡು ಉಳಿದಿದ್ದೇವೆ ಅಂತಂದು ಸುಮಾರು 40-50 ಜನ ನಮಗೆ ಬಂದು ಹೇಳಿದ್ದಾರೆ. ಇಂಥ ರೈತರು ಇನ್ನೂ ನೂರಾರು ಜನ ಇದ್ದಾರೆ. ಅವರೆಲ್ಲನ ಇವತ್ತು ಇಲ್ಲ, ನಮಗೆಲ್ಲ ಹಳೆ ಬೋರ್ಗಳಿಗೆ ನೀರು ಇವಾಗ ಆಗ್ತಾ ಇದಾವೆ, ನಮ್ಗೆ ತೋಟಕ್ಕೇನು ತೊಂದರೆ ಇಲ್ಲ ಅಂತಂದು ಹೇಳ್ತಾ ಇರೋದು ನೋಡಿದ್ರೆ ನಿಜವಾಗೂ ಅವರು ಎಷ್ಟು ಕಷ್ಟಪಟ್ಟು ನಮ್ಗೆ ಈ ನೀರನ್ನು ತಂದುಕೊಟ್ಟಿದ್ದಾರೆ ಅನ್ನೋದಕ್ಕೆ ನಾವೆಲ್ಲ ಅವ್ರಿಗೆ ಕೃತಜ್ಞರಾಗಿರ್ಬೇಕು ಅಂತಂದು ಹೇಳ್ತಾನ. ಈ ಸಂದರ್ಭದಲ್ಲಿ ನಾನು ಸಾಹೇಬರಿಗೆ ಕೇಳೋದಿಷ್ಟೇನೆ. ಮತ್ತೆ ಈ ನಮ್ಮ ನನಗೆ ಈಗಾಗಲೇ ನಾವು ಅವತ್ತು ನಮ್ಮ ಹುಟ್ಟದ ಹಬ್ಬದ ದಿವಸ ಅವ್ರಿಗೆ ಭಿನ್ನ ಒತ್ತಡ ಕೊಟ್ಟಿದ್ದೀನಿ. ನೀವು ಆ ಗಾಯತ್ರಿ ಜಲಾಶಯಕ್ಕೆ ನೀರು ತರೋದನ್ನ ಏನಾದರೂ ಮಾಡಿಬಿಟ್ಟು ಈ ಒಂದು ಬಜೆಟ್ನಲ್ಲಿ ಅದನ್ನ ಅನುಮೋದನೆ ಮಾಡಿಸ್ಕೋಬೇಕು ಅಂತಂದು ನಾನು ಅವ್ರನ್ನ ಕಳಕಳಿಯಿಂದ ಬೇಡ್ಕೊಂತೇನೆ. ಹಾಗೂ ಈ ಎಲ್ಲ ರೈತಾಪಿ ಜನಗಳಲ್ಲಿ ಸಂತೋಷದ ಭಾವನೆ ಮೂಡಿದೆ, ಅದಕ್ಕೆಲ್ಲ ನೀವೇ ಕಾರಣೀಭೂತರಾಗಿರ್ತೀರಾ ಅಂತಂದು ಹೇಳ್ತಾನ. ಈ
ಮುಖಿನಿ ಹೇಮಾವತಿ ನದಿ ಕಾನೂನಲ್ಲಿ ಏನಿದೆ ಅಂದರೆ, ಹೇಮಾವತಿಯನ್ನು ಸುವರ್ಣ ಮುಖಿಗೆ ನೀರು ತರೋದಕ್ಕೆ ಅವಕಾಶ ಇಲ್ಲ ಕಾನೂನಲ್ಲಿ, ಇಡೀ ದೇಶದಲ್ಲೇ ಇಲ್ಲ. ಒಂದು ಜಲಾನಯ ಪ್ರದೇಶದಿಂದ ಇನ್ನೊಂದು ಜಲಾನಯ ಪ್ರದೇಶಕ್ಕೆ ನೀರು ತರೋದಕ್ಕೆ ಅವಕಾಶ ಇಲ್ಲ. ಏನಿರೋದು ಅಂತಂದರೆ, ಯಾವ ಜಲಾನಯ ಪ್ರದೇಶದಲ್ಲಿ ನೀರಾವರಿ ವಿಚಾರಗಳಿದೆಯೋ ಅಲ್ಲೇ ಈ ತೀರ್ಮಾನ ಆಗಬೇಕು, ಅವರಿಗೆ ಸಲ್ಲಿಸ್ಬೇಕು ವಿನಃ ಬೇರೆಯವ್ರಿಗೆ ಕೊಡಬಾರ್ದು ಅಂತೇಳಿ ತೀರ್ಮಾನ ಆಗಿರ್ತಕ್ಕಂಥದ್ದು. ಆದರೆ ಇವತ್ತು ಒಂದು ಅಗಾಧವಾದಂಥ ಕೆಲಸ ಅಂದರೆ, ಹೇಮಾವತಿಯ ನೀರನ್ನು, ಅಂದರೆ ಕಾವೇರಿಯ ಉಪನದಿ, ಕಾವೇರಿ ಉಪನದಿ ಆಗಿರ್ತಕ್ಕಂಥ ಹೇಮಾವತಿ ಇವತ್ತು ನಮಗೆ ಕೃಷ್ಣ ಕೊಳ್ಳ ಜೊತೆಗೆ ಇದು ಸುವರ್ಣಮುಖಿಗೆ ಬಂದು ಜಾಯಿನ್ ಆಗಿರ್ತಕ್ಕಂಥದ್ದು. ಇದು ಒಂದು ಇತಿಹಾಸ. ಇದು ಯಾರಿಗೋ ಒಬ್ಬಗೆ ವಿದ್ಯಾವಂತರಾಗಿರ್ತಕ್ಕಂಥದ್ರೆ ನೀರಾವರಿ ಬಗ್ಗೆ ನಾನು ಹೆಚ್ಚು ಆಸಕ್ತಿಯನ್ನು ವಹಿಸ್ತಾ ಇದ್ದೆ. ನಾನು ಒಂದು ಮೊನ್ನೆ ನಾನು ಮಂತ್ರಿ ಆದಂಥ ಸಂದರ್ಭದಲ್ಲಿ ಕೆಲವು ದೇಶಗಳಿಗೆ ಹೋಗಿದ್ವಿ, ಇಂಗ್ಲೆಂಡ್ಗೆಲ್ಲ ಹೋಗಿದ್ವಿ. ಆಗ ಪರಿಸರದ ಬಗ್ಗೆ ಚರ್ಚೆ ಆಯಿತು. ಒಂದು 2 ದಿವಸ ಪರಿಸರದ ಬಗ್ಗೆ ಚರ್ಚೆ ಆಯಿತು. ಆವತ್ತಿನ ಎಸ್ಟಿಮೇಷನ್ ಏನು ಅಂತೇಳಿದ್ರೆ, 2080ನೇ ಇಸ್ವಿಗೆ ನೀರಿಲ್ದಲೇ ಕೋಟ್ಯಾಂತರ ಜನ ಸಾಯ್ತಾರೆ ಅಂತಕ್ಕಂಥದ್ದು ಇವತ್ತು ತೀರ್ಮಾನ ಆಗಿರ್ತಕ್ಕಂಥದ್ದು. ಅಂದರೆ ತೀರ್ಮಾನ ಅಂದರೆ ನೀರಿಲ್ಲದೆ ಸಾಯ್ತಾರೆ ಅಂತಂದರೆ ನೀರಿಗೆ ಅಷ್ಟು ತೊಂದರೆ ಬರ್ತದೆ ಅಂತೇಳಿ. ಇನ್ಮೇಲೆ ಏನಾದರೂ ಯುದ್ಧ ಆದರೆ ನೀರಿಗೋಸ್ಕರ ಯುದ್ಧ ಆಗ್ತಕ್ಕಂಥದ್ದು. ಇದು ನಾನು ಇಡೀ ಪ್ರಪಂಚ ಮಟ್ಟದಲ್ಲಿ ಏನಾಗ್ತದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಂಡವನಾಗಿ ಈ ನೀರಾವರಿಗೆ ಒತ್ತು ಕೊಡುವಂಥ ಕೆಲಸ ಮಾಡಿದೆ. ಹರಿತಕ್ಕಂಥ ನೀರನ್ನು ನಿಲ್ಲಿಸಬೇಕು, ನಿಂತ ನೀರನ್ನು ಇಂಗಿಸ್ಬೇಕು. ಇದನ್ನು ಈ ತತ್ವವನ್ನು ಇಟ್ಕೊಂಡು ಮಾಡಿದ ಪ್ರಯತ್ನ ಇವತ್ತೆಲ್ಲೋ ಒಂದು ಕಡೆಗೆ ಇವತ್ತು ಶಿಶು ಹೇಳಿದ್ರೀಗ ಮಳೆ ಬಂದಿಲ್ಲ ಅಲ್ಲಿ. ಇವತ್ತು ಮಧುಗಿರಿ ಆಯಿತು ಮಳೆ, ಕೊರಟಗೆರೆ ಆಯಿತು, ಚಿಕ್ಕನಾಯಕನಹಳ್ಳಿ ಇಲ್ಲ, ಸಿರಾ ಇಲ್ಲ, ತಿಪಟೂರು ಮಳೆ ಇಲ್ಲ. ತಿಪಟೂರು ಚಿಕ್ಕನಾಯಕನಹಳ್ಳಿ ಮಳೆ ಆದರೆ ನಮಗೆ ನೀರು ಬರೋದು, ಈ ವ್ಯಾಲಿಗೆ ನೀರು ಬರಬೇಕು ಅಂತ ಅಲ್ಲೇ ಬರಬೇಕಾಗಿತ್ತು, ಆದರೆ ಅಲ್ಲೂ ಮಳೆ ಇಲ್ಲ. ಇಂಥ ಸಂದರ್ಭದಲ್ಲಿ ಇವತ್ತು ಹೇಮಾವತಿ ನಮಗಿರ್ತಕ್ಕಂಥದ್ದು ಕೇವಲ 11 ಕೆರೆಗಳು ಮಾತ್ರ. ಸಂಗಮ ಮಾಡ್ತೀನಿ ಅಂತ ಹೇಳ್ತಿದ್ದೆ, ಹೇಮಾವತಿ ಮಾಡಿದೆ. ಹೇಮಾವತಿ ಬಂದು ಇವತ್ತು ಇಲ್ಲಿ ಸುವರ್ಣಮುಖಿ ಬಂದು ತಲುಪುವಂಥ ರೀತಿಯಲ್ಲಾಯಿತು. ಹಾಗೆ ಈಗ ಎತ್ತಿನೊಳೆ ಮತ್ತು ಭದ್ರಾ ಇವೆಲ್ಲದೂ ಕೂಡ ಬಂದ ಮೇಲೆ ಬಹುಶಃ ಇದು ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ನಾನು ಅಂದ್ಕೊಂಡಿದ್ದೆನಲ್ಲ, ಇನ್ನು 50 ವರ್ಷಕ್ಕೆ ಸಾವಿರಾರು ಜನ ಸಾಯ್ತಾರೆ, ಕೋಟ್ಯಾಂತರ ಜನ ಸಾಯ್ತಾರೆ ಅಂತಕ್ಕಂಥ ಊಹೆ ಮಾಡ್ತಿದಾರಲ್ಲ ವಿಜ್ಞಾನಿಗಳು, ಅಂಥ ಪ್ರಕರಣ ನಮ್ಮ ಕ್ಷೇತ್ರಕ್ಕೆ, ನಮ್ಮ ತಾಲೂಕಿಗೆ ಬರೋದಿಲ್ಲ. ಯಾವತ್ತೂ ಕೂಡ ಸಮೃದ್ಧಿಯ ನಾಡಾಗ್ತದೆ ಅಂತಕ್ಕಂಥದ್ದು ನನ್ನ ಭಾವನೆ. ಅದನ್ನು ಗುರಿಯನ್ನು ಸಾಧಿಸ್ತಕ್ಕಂಥದ್ದೇ ನನ್ನ ಕೆಲಸ. ಅದನ್ನು ಯಾರು ಹೇಳಲಿ ಬಿಡಲಿ, ನಾನಂತೂ ಮಾಡ್ತಲೇ ಇರ್ತೀನಿ, ಅದು ಮಾಡೇ ಮಾಡ್ತೀನಿ ಅಂತ. ಗಾಯತ್ರಿ ನೀರು ಬರಬೇಕಾಗಿತ್ತು ಇಲ್ಲಿ, ಆದರೆ ಎಲ್ಲ ಒಂದು ಕಡೆಗೆ ಚಿಕ್ಕನಾಯಕನಹಳ್ಳಿಲಿ ಮಳೆ ಇಲ್ಲದೆ ಇರೋದ್ರಿಂದ ಗಾಯತ್ರಿಗೆ ಇವತ್ತು ನೀರು ಬರಲಿಲ್ಲ. ತಿಪಟೂರು ಚಿಕ್ಕನಾಯಕನಹಳ್ಳಿ ಮಳೆ ಆದರೆ ಮಾತ್ರ ಗಾಯತ್ರಿಗೆ ನೀರು ಬರೋದು, ಆದರೆ ಎಲ್ಲೋ ಒಂದು ಕಡೆ ಬರಲಿಲ್ಲ. ಈಗ ಇನ್ನೊಂದು ಅಡಿನೇನೋ ಇದೆ ಅಂತಾರೆ. ಈಗ ನಾನು ಬರ್ತಾಗೂ ಕೂಡ ಹೇಳಿದ್ವಿ, ಅದನ್ನು ನೀರು ಕೊಡಬೇಕು ಅಂತೇಳಿ. ಆಗ ಬಹುಶಃ ಹುಣಸೆಹಳ್ಳಿ, ಆಲಜ್ಜಂಪಾಳ್ಯದ ಬ್ಯಾರೇಜ್ಗಳಿಗೆ ಆವಾಗ ನೀರು ಬರ್ತದೆ ಅಂತ ಕಾಣ್ತದೆ. ಅದು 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 ಹತ್ರದಲ್ಲೇ ಮಾಡೋಣ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಇವತ್ತು ಯಾಕೆ ನಾನು ಇದೆಲ್ಲ ಹೇಳ್ತೀನಿ ಅಂತ ಹೇಳಿದ್ರೆ, ಮುಂದೆ ನೀರಿಗೆ ಎಷ್ಟು ಕಷ್ಟ ಇದೆ ಅಂತಕ್ಕಂಥದ್ದು ನಾನು ತಿಳ್ಕೊಂಡಿದ್ದೀನಿ. ನಾನು ನೀರಿಗೂ ದೇವ್ರಿಗೂ ಮಂತ್ರಿಯಾಗಿದ್ದೆ, ಅಂದರೆ ದೇವ್ರಿಗೆ ಬಂದರೆ ಇಲಾಖೆಗೆ ಮಂತ್ರಿಯಾಗಿದ್ದೆ. 34,000 ಜನ ದೇವ್ರುಗಳು ನೋಡ್ತಿದ್ವಿ. ದೇವ್ರು ಎಲ್ಲೂ ನನಗೆ ಕಾಣಲಿಲ್ಲ. ನಾನು ಕಂಡಿದ್ದ ದೇವರು ಅಂತಂದರೆ ಗಂಗೆ ಒಬ್ಬಳೆ.
ಇದೇ ನಿಜವಾದ ದೇವರು. ಜೀವ ಉಳಿಸ್ತಕ್ಕಂಥದ್ದು ಇದೆ, ನಮ್ಮನ್ನು ಸಲಗ್ತಕ್ಕಂಥದ್ದು ಇದೇನೆ. ಇದಕ್ಕಿಂತ ದೊಡ್ಡ ದೇವರು ಇನ್ನು ಸಿಗೋಕ್ಕೆ ಸಾಧ್ಯ ಇಲ್ಲ ಅಂತ ಗಂಗಾ ಮಾತೆಯನ್ನು ಪೂಜೆ ಮಾಡುವಂಥ ಕೆಲಸವನ್ನು ಮಾಡಿ ನೀವು ಸ್ವಾಗತಿಸಿದಿರಿ. ನನಗೆ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನನಗೂ ಕೂಡ ಸಂತೋಷ ಆಗಿದೆ ಅಂತ. ಯಾವುದೇ ರೀತಿಯಲ್ಲೂ ಕೂಡ ನಂದು ಯಾವಾಗಲೂ ಕೂಡ ಒಂದೇ ಅಲ್ಲ, ನಾನು ತುಮಕೂರು ಜಿಲ್ಲೆನೂ ಗುರುತಿ ಇಟ್ಕೊಂಡಿರ್ತೀನಿ ಮತ್ತು ಚಿತ್ರದುರ್ಗ ಜಿಲ್ಲೆನೂ. ಚಿತ್ರದುರ್ಗ ಜಿಲ್ಲೆ ನಂದು ಅಲ್ಲದೇ ಇದ್ದರೂ ಕೂಡ ನಮ್ಮಜ್ಜಿ ಅದೇ ಊರಿನವರು. ಹಂಗಾಗಿ ಏನು ಮಾಡ್ತೀನಿ ಅಂದರೆ ನಾನು ಎರಡು ಜಿಲ್ಲೆನೂ ಕೂಡ ಗಮನದಲ್ಲಿ ಇಟ್ಟಿರ್ತೀನಿ. ಬಹುಶಃ ಹೇಮಾವತಿ ನೀರು, ಈಗ ನಾನು ರಾಜಕಾರಣಕ್ಕೆ ಬಂದು ಇವತ್ತಿಗೆ ನಾನು MLA ಆಗೇ 46 ವರ್ಷ ಆಗಿ ನಾಳೆಗೆ 47 ವರ್ಷಕ್ಕೆ ಬೀಳ್ತಾಯಿದ್ದೆ. ಅಂದರೆ ನೀವಿನ್ನೂ ಎಷ್ಟೋ ಜನ ಹುಟ್ಟಿರಲಿಲ್ಲ, ನಿಮಗೆ ಗೊತ್ತಿರಲಿಲ್ಲ. ನಾನು ಆವಾಗಲೇ ನೀರಿನ ಕಷ್ಟ ಏನು, ಬವಣೆ ಏನು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಂಡೆ. ದೇವರಾಜ ಅರಸು ಇದ್ದು ಅವತ್ತು SM Krishna ಅವರು ಇಲ್ದಲೇ ಇದ್ದು ಹೇಮಾವತಿ ಬರದಲೇ ಇದ್ದರೆ ತುಮಕೂರು ಜಿಲ್ಲೆ ಇವತ್ತು ಜಿಲ್ಲೆ ಅಂತ ಹೇಳೋಕ್ಕಾಗ್ತಿರಲೇ ಇಲ್ಲ. ಅದು ಹೇಮಾವತಿ ನೀರು ಬಂದ ಮೇಲೇ ತುಮಕೂರು ಜಿಲ್ಲೆ ಅಂತಕ್ಕಂಥದ್ದು ಗುರುತಿಸುವಂಥ ಕೆಲಸ ಆಗಿರ್ತಕ್ಕಂಥದ್ದು. ಅದರಲ್ಲಿ ಎಲ್ಲೋ ಅಲ್ಪ ಸ್ವಲ್ಪ ನಮಗೂ ನೀರು ಬಂದಿದೆ ತುಮಕೂರು ಜಿಲ್ಲೆಯಲ್ಲಿ ಕೊನೆ ಭಾಗದಲ್ಲಿ. ನೀರನ್ನು ಗಾಯತ್ರಿಗೆ ನೀರು ತರಬೇಕು ಅಂತದ್ರ ಬಗ್ಗೆ ನಾನು ಮುಖ್ಯಮಂತ್ರಿಗಳ ಹತ್ರ 2-3 ಸರಿ ಚರ್ಚೆ ಮಾಡಿದ್ದೀನಿ. ನಾನು ಕಾಗದನೂ ಕೂಡ ಬರೆದಿದ್ದೀನಿ. ಕಾಗದದ್ದು ಬರೆಯೋದ್ರ ಜೊತೆಗೆ ಅದಕ್ಕೆ ಎಷ್ಟು ಖರ್ಚಾಗ್ತದೆ, ಯಾವ ರೀತಿಯಾಗಿ ಹಣ ತರಬಹುದು ಅಂತೇಳಿ ಸುಮಾರು 1,000 ಕೋಟಿ ರೂಪಾಯಿ ಬೇಕಾಗ್ತದೆ ಅಂತಕ್ಕಂಥದ್ರ ಬಗ್ಗೆಯೂ ಕೂಡ ನಾವು ಹಣಕಾಸನ್ನು ಯಾವ ರೀತಿಯಾಗಿ ಹೊಂದಿಸ್ಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವು ಚಿಂತನೆಯನ್ನು ಕೂಡ ಮಾಡ್ತಾಯಿದ್ವಿ. ಅದನ್ನು ಕೂಡ ಇದ್ರ ಜೊತೆಯಲ್ಲಿ ವಾಣಿವಿಲಾಸ ನೀರನ್ನು ಗಾಯತ್ರಿಗೆ ತರುವಂಥ ಕೆಲಸವನ್ನು ಕೂಡ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳಿ ನಾನು
ಏನು ಮಾಡಿಲ್ಲ, ಅದನ್ನೇನು ಟಚ್ ಮಾಡಿಲ್ಲ, ಏನು ಕೇಳೂ ಇಲ್ಲ, ಏನಿಲ್ಲ.
ಎಲ್ಲ ಹತ್ತು ಬರ್ರಿ. ಸುದರ್ಶನ ಬನ್ನಿ. ಕೈ ಬಿಡಿ, ಕೈ ಬಿಡಿ, ನಿಂತ್ಕೊಳ್ಳಿ ಹಂಗೆ.
ಇದಕ್ಕೆ ಅವರ ಅವಿರತ ಒಂದು ಪ್ರಯತ್ನ, ಸಾಹೇಬರಿಗೆ ಜೋರಾಗಿ ಮಾತಾಡಿ ಕೆಲಸ ಮಾಡಿಸ್ಕೊಟ್ಟಿರೋಂಥ ವಿಚಾರ. ಯಾಕಂದ್ರೆ ಅವರು ಒಂಥರ ನಿಸ್ವಾರ್ಥ ರಾಜಕಾರಣಿಗಳು, ಊರಿಗೆ ಕೆಲಸ ಆಗುತ್ತೆ ಅಂತಂದ್ರೆ ಮಾಡ್ಲಿಕ್ಕೆ ಮೊದಲನೇ ವಿಚಾರ ಆಗಿದೆ. ಹೀಗಾಗಿ ಅವರು ಮೊನ್ನೆ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಸಹ ದೇವರು ಒಳ್ಳೇದು ಮಾಡಲಿ ಅಂತ.
ಯಾವ್ದವ ಮಾತಾಡೋದು ನಿನ್ನ ಪೊಲೀಸ್ ಹ್ಯಾಂಡ್ ಓವರ್ ಮಾಡ್ತೇನೆ, ಅರ್ಧದಲ್ಲಿ ಬಂದು ಮುಗಿಸ್ತಲೇ ಇದ್ರೆ ನಾನು ಸುಮ್ಮನೆ ಇರೋದಿಲ್ಲ.
ಇವಾಗ ಬಂದಿರೋದು ಕಾರ್ನಾಗೆ ಇಸ್ಕೊಂಡೋಗಿ ಮಾಡಿಸ್ಬೇಕು.